ಯಾವಾಗ ವಯನಾಡಿನಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಅಲ್ಲಿ ಸಂಸದರಾದ್ರು, ಅವಾಗಿಂದಲೂ ಕೂಡ ಸಾಕಷ್ಟು ಒತ್ತಡವನ್ನು ಹಾಕಲಾಗ್ತದೆ. ಇಲ್ಲಿ ಸಿಎಂ ಮತ್ತು ಡಿಸಿಎಂಗೆ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಲಾಗ್ತಾ ಇದೆ. ರಾತ್ರಿ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವ್ರು ಒತ್ತಡ ಹಾಕ್ತಾ ಇರುವಂತ ಹಿನ್ನೆಲೆ ಎಲ್ಲಿ ಮಣಿದ್ಬಿಡುತ್ತೆ ಸರ್ಕಾರ ಅನ್ನುವಂಥ ಟೆನ್ಷನ್ ಇರುವಂಥದ್ದು ಚಾಮರಾಜನಗರ, ಮೈಸೂರು ಭಾಗದ ಜನರಿಗೆ, ಅದರ ಜೊತೆಗೆ ಪರಿಸರವಾದಿಗಳಿಗೂ ಕೂಡ ಅಷ್ಟೇ. ಬಂಡೀಪುರದಲ್ಲಿ ರಾತ್ರಿ ಸಂಚಾರ ನಿಷೇಧ ಇದೆ, ಅದರ ತೆರವಿಗೆ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಪರಿಸರವಾದಿಗಳಿಂದ ಬಂಡೀಪುರ ಉಳಿಸಿ ಅಭಿಯಾನವನ್ನ ಮಾಡಲಾಗ್ತಾ ಇದೆ. ಇಂದು ನಮ್ಮ ನಡಿಗೆ ಬಂಡೀಪುರದ ಕಡೆಗೆ ಕ್ಯಾಂಪೇನ್ ಅನ್ನ ಮಾಡಲಾಗ್ತಾ ಇದೆ. ಇವತ್ತು ನಮ್ಮ ನಡಿಗೆ ಬಂಡೀಪುರದ ಕಡೆಗೆ ಕ್ಯಾಂಪೇನ್ ಅನ್ನ ಮಾಡಲಾಗ್ತಾ ಇರುವಂಥದ್ದು. ಹೆಚ್ಚಿನ ಸಂಖ್ಯೆಯಲ್ಲಿ ಪರಿಸರವಾದಿಗಳು ಇದಕ್ಕೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಪರಿಸರವಾದಿಗಳು ಹಾಗೂ ಸಂಘ ಸಂಸ್ಥೆಗಳಿಂದ ಪಾದಯಾತ್ರೆಯನ್ನ ಕೂಡ ಮಾಡಲಾಗ್ತಾ ಇದೆ. ಗುಂಡ್ಲುಪೇಟೆಯ ಕಗ್ಗಳದ ಹುಂಡಿಯಿಂದ ಪಾದಯಾತ್ರೆಯನ್ನ ಆರಂಭ ಮಾಡಲಾಗ್ತಾ ಇದೆ. ಮದ್ದೂರು ಚೆಕ್ ಪೋಸ್ಟ್ ವರೆಗೆ ಪಾದಯಾತ್ರೆಗೆ ನಿರ್ಧಾರವನ್ನ ಮಾಡಲಾಗಿರುವಂಥದ್ದು. ಯಾವುದೇ ಕಾರಣಕ್ಕೂ ನಿಷೇಧ ತೆರವು ಮಾಡದಂತೆ ಒತ್ತಡವನ್ನು ಹಾಕಲಾಗ್ತಾ ಇದೆ. ವಾಹನಗಳ ರಾತ್ರಿ ಸಂಚಾರದಿಂದ ವನ್ಯಜೀವಿಗಳ ಪ್ರಾಣಕ್ಕೆ ಕುತ್ತು, ಅದರ ಜೊತೆಗೆ ಸಾಕಷ್ಟು ಆಕ್ಸಿಡೆಂಟ್ಗಳು ಕೂಡ ಆಗ್ತವೆ. ಸೊ ಆ ಕಾರಣಕ್ಕೋಸ್ಕರ ನಿಷೇಧ ಮಾಡಲಾಗಿತ್ತು. 2009ರಲ್ಲೇ ನಿಷೇಧ ಮಾಡಲಾಗಿತ್ತು. ಹತ್ತತ್ರ 16 ವರ್ಷ ಈಗ ಆಲ್ರೆಡಿ ನಿಷೇಧವನ್ನ ಮಾಡಿ. ಆದ್ರೆ ಅಲ್ಲಿ ಪ್ರಿಯಾಂಕಾ ಗಾಂಧಿ ಗೆಲ್ತಿದ್ದ ಹಾಗೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಬೇರೆ ಅಲ್ವಾ, ಎಲ್ಲ ಇರುವಂತವ್ರು ಅವ್ರ ಮಾತು ಹೇಳ್ದಂತೆ ಕೇಳುವಂಥವ್ರು. ಸೊ ಹೀಗಾಗಿ ಒತ್ತಡವನ್ನು ಹಾಕಲಾಗ್ತಾ ಇದೆ. KC Venugopal ಕೂಡ ಮಾತನಾಡಿದ್ದಾರೆ. ಸೊ ಎಲ್ಲಿ ಈ ಸರ್ಕಾರ ಮಣಿದು ಬಿಡುತ್ತೆ ಅವರ ಬೇಡಿಕೆಗೆ ಅನ್ನುವಂಥ ಭಯ ಕಾಡ್ತಾ ಇದೆ. ಇಂದು ನಮ್ಮ ನಡಿಗೆ ಬಂಡೀಪುರದ ಕಡೆಗೆ ಅಂತ ಕ್ಯಾಂಪೇನ್ ಅನ್ನ ಮಾಡುವ ಮುಖಾಂತರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಲಿಕ್ಕೆ ಮುಂದಾಗಲಾಗ್ತಾ ಇದೆ. 2009ರಲ್ಲೇ ರಾತ್ರಿ ವಾಹನ ಸಂಚಾರಕ್ಕೆ ನಿಷೇಧ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ಆದೇಶವನ್ನ ಪ್ರಶ್ನಿಸಿತ್ತು ಕೇರಳ ಸರ್ಕಾರ. 2019ರಲ್ಲಿ ರಾಜ್ಯ ಸರ್ಕಾರದ ನಿರ್ಧಾರವನ್ನ ಎತ್ತಿ ಹಿಡಿದಿತ್ತು ಸುಪ್ರೀಂ ಕೋರ್ಟ್. ಬಂಡೀಪುರ ರಾತ್ರಿ ಸಂಚಾರ ನಿಷೇಧ ತೆರವಿಗೆ ಕೇರಳ ಕೇಳಿಲ್ಲ. ವಯನಾಡು ಸಂಸದೆ ಪ್ರಿಯಾಂಕಾ ಗಾಂಧಿಯಿಂದ ಬೇಡಿಕೆಯನ್ನ ಇಡಲಾಗಿದೆ. ಎಲೆಕ್ಷನ್ ಟೈಮ್ನಲ್ಲಿ ಭರವಸೆಯನ್ನ ನೀಡಿದ್ರು ಪ್ರಿಯಾಂಕಾ ಗಾಂಧಿ ಅವರು. ಅಲ್ಲಿನ ಜನಕ್ಕೆ ಗೆಲ್ಲಬೇಕಲ್ಲ, ಸೊ ಹೀಗಾಗಿ ಭರವಸೆಯನ್ನ ಕೊಟ್ಟಿದ್ರು. ನಾನು ಅದನ್ನ ರಾತ್ರಿ ಸಂಚಾರ ಶುರು ಮಾಡುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ರಲ್ಲ, ಇಲ್ಲಿ ಬೇರೆ ಇರುವಂಥದ್ದು ಕಾಂಗ್ರೆಸ್ ಗೌರ್ಮೆಂಟ್, ಸೊ ಹೀಗಾಗಿ ಅದು ಈಸಿ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಭರವಸೆ ಕೊಟ್ಟಿದ್ರು. ರಾಜ್ಯ ಸರ್ಕಾರದ ಮೇಲೆ ಪ್ರಿಯಾಂಕಾ ಒತ್ತಡವನ್ನು ಹಾಕ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಮೇಲೆ ಈಗ ಪ್ರಿಯಾಂಕಾ ಒತ್ತಡವನ್ನು ಹಾಕ್ತಾ ಇರುವಂತದ್ದು. ಇದರಿಂದ ರೊಚ್ಚಿಗೆದ್ದಂತ ಪರಿಸರವಾದಿಗಳು, ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾತ್ರಿ ಸಂಚಾರ ನಿಷೇಧ ತೆರವು ಮಾಡದಂತೆ ಒತ್ತಾಯವನ್ನ ಹಾಕಲಾಗ್ತಾ ಇರುವಂಥದ್ದು. ಎಲ್ಲಿ ಸರ್ಕಾರ ಅವರ ಬೇಡಿಕೆಗೆ ಮಣಿಯುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಪ್ರತಿಭಟಿಸುವ ಮುಖಾಂತರ, ಪಾದಯಾತ್ರೆಯನ್ನ ಮಾಡುವ ಮುಖಾಂತರ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಬೇರೆ ಬೇರೆ ಪಕ್ಷದವರು ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ರೀತಿಯಾದಂಥ ನಿರ್ಧಾರ ಸರಿಯಲ್ಲ ಅಂತ ಇವನ್ ಕಾಂಗ್ರೆಸ್ ಪಕ್ಷದವರು ಕೂಡ ಕೆಲವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿರುವಂಥದ್ದು. ಅದರ ಜೊತೆಗೆ ಕೇರಳದ ಒತ್ತಡ ಇದೆ, ನೋಡಬೇಕು ಸರ್ಕಾರ ಏನ್ ಮಾಡುತ್ತೆ ಅಂತ ಕೆಲವು ನಾಯಕರು ಮಾತನಾಡಿದ್ದಾರೆ. ಬಂಡೀಪುರ ರಾತ್ರಿ ಸಂಚಾರ ನಿಷೇಧ ತೆರವು ಮಾಡಬಾರ್ದು ಅಂತ ಪರಿಸರವಾದಿಗಳು ಒತ್ತಾಯವನ್ನ ಹಾಕಿದ್ರೆ ಸರ್ಕಾರ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರಸ್ತಾವನೆ ಇಲ್ಲ ಅಂತ ಹೇಳ್ತಾ ಇದೆ.
ಸೇವ್ ಬಂಡೀಪುರ ಅಂತಕ್ಕಿಂತ ಹೆಚ್ಚಾಗಿ ಕಾಡನ್ನು ಉಳಿಸಿ, ಬಂಡೀಪುರದ ಪ್ರಾಣಿಗಳು, ಆ ಕಾಡನ್ನು ಉಳಿಸಬೇಕಾದ್ದು ನಮ್ಮೆಲ್ಲರ ಧರ್ಮ. ಮೋದಿಯವರು ಕೂಡ ಬಂಡೀಪುರಕ್ಕೆ ಸಫಾರಿ ಬರ್ತಾರೆ. ಒಂದು ಕಡೆ ಕಾಡು ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಆನಂದವಾಗಿ ಹೋಗಿ ಸವಿದು ಹೋಗಿದ್ದೀನಿ ಅಂತ ಹೇಳ್ತಾರೆ. ಪ್ರಿಯಾಂಕಾ ವಾದ್ರಾ ಅವರು ಕೇರಳದಲ್ಲಿ ಲೋಕಸಭಾ ಸದಸ್ಯರಾದ ಮೇಲೆ ಅಲ್ಲಿಯ ಸ್ಥಳೀಯ ಒತ್ತಡಕ್ಕೆ ಮಣಿದು ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೀತಾರೆ, ರಾತ್ರಿ ಸಂಚಾರಕ್ಕೆ ಬಂಡೀಪುರವನ್ನು ಮುಕ್ತ ಮಾಡಬೇಕು ಅಂತೇಳಿ. ನಮಗೇನು ಆತಂಕ ಇದೆ, ಇಲ್ಲಿ ಸ್ಮಗ್ಲಿಂಗ್ ಸ್ಟಾರ್ಟ್ ಆಗ್ತದೆ, ಕಾಡು ಪ್ರಾಣಿಗಳನ್ನ ಕೊಂದು ತಿಂತಕ್ಕಂಥ ಅವಿವೇಕಿಗಳು ಹೊರಡ್ತಾರೆ.
ದಯವಿಟ್ಟು ಇದು ಮಾಡಕ್ಕೆ ಹೋಗಬೇಡಿ, ಒಳ್ಳೇದಲ್ಲ. ನೀವು ಕೆಲವರು ಪೊಲಿಟಿಷಿಯನ್ಸ್ಗೆ ಪ್ಲೀಸ್ ಮಾಡಕ್ಕೆ ಹೋಗಿ ಏನು ಬಿಸ್ನೆಸ್ ಮ್ಯಾನ್ ಯಾರು ಎಲ್ಲ ಸ್ಮಗ್ಲಿಂಗ್ ಮಾಡೋರೇ ಜಾಸ್ತಿ ಇಲ್ಲಿ. ಎಲ್ರಿಗೂ ಗೊತ್ತು ಏನೇನು ಸ್ಮಗ್ಲಿಂಗ್ ಆಗ್ತಿದೆ ಅಂದ್ಬಿಟ್ಟು. ನಾವೀಗ ಎಲ್ಲರೂ ಸೇರಿಕೊಂಡು ನಾವು ತಿರ್ಗಾ ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡಿದ್ವಿ. ಇದೇ ರೋಡ್ಗೆ ಯಾಕೆ ಬರ್ಬೇಕು ಇವರು? ಇವ್ರಿಗೆ ಸ್ಮಗ್ಲಿಂಗ್ ಮಾಡಬೇಕು. ಅವಳ ರೂಟ್ ಇದೆ, ಶುಗರ್ ಲಾಬಿ ಇದೆ, ಟಿಂಬರ್ ಲಾಬಿ ಇದೆ, ಸ್ಯಾಂಡ್ ಲಾಬಿ ಇದೆ. ಇದಕ್ಕೋಸ್ಕರ ಇವ್ರು ಓಪನ್ ಮಾಡೋಕೆ ಹೇಳ್ತಾರೆ ಅದು.
During the night time is also at a minimum. The Kerala government has repeatedly sought to lift this ban, and time and again they have approached the Karnataka government. Senior leaders within the Congress have exerted pressure on the Karnataka government to lift this and reconsider lifting the ban and also take back the affidavit that was filed in the Supreme Court. Madam, such interference in Karnataka's affairs, which undermines the state's efforts to protect its natural heritage for the benefit of a few political figures, is deeply condemnable. I respectfully urge you to direct this House and the ministry.
Bandipur night ban
ಏನು ಇನ್ನು ಏನು ಮಾಹಿತಿ ಇಲ್ಲ, ಏನು ಪ್ರಸ್ತಾಪ ಏನೂ ಇಲ್ಲ. ಕೇರಳದವ್ರು ಒತ್ತಡ ಇದೆ ಅಷ್ಟೇ, ನಾವು ಅದ್ರ ಬಗ್ಗೆ ನಾವೇನು ತೀರ್ಮಾನ.
ನನಗೆ ಬಂದಿರೋ ಮಾಹಿತಿ ಪ್ರಕಾರ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಚಾಮರಾಜನಗರದ ಪ್ರತಿನಿಧಿ ನಂದೀಶ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದೀಶ್, ಇಲ್ಲಿ ಪ್ರಮುಖವಾಗಿ ಪ್ರಿಯಾಂಕಾ ವಾದ್ರಾ ಅವರ ಒತ್ತಡಕ್ಕೆ ಎಲ್ಲಿ ಮಣಿದು ಬಿಡುತ್ತೆ ರಾಜ್ಯ ಸರ್ಕಾರ ಅನ್ನುವಂಥ ಆತಂಕ ಸಹಜವಾಗಿ ಕಾಣಿಸ್ತಾ ಇರುವಂತದ್ದು. ಸೊ ಹೀಗಾಗಿ ಬಂಡೀಪುರ ಉಳಿಸಿ ಅನ್ನುವಂಥ ಹೋರಾಟವನ್ನ ಕೈಗೆತ್ತಿಕೊಳ್ಳಲಾಗಿದೆ. ಈ ಮುಖಾಂತರ ಯಾವ ರೀತಿಗೆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಲಾಗ್ತದೆ, ಎಲ್ಲಿಂದ ಯಾವ ರೀತಿಯ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಇವತ್ತು ಹೋರಾಟಗಾರರು?
ಪೃಥ್ವಿರಾಜ್, ಏನು ಕೇರಳ ಸಂಸದೆ, ವಯನಾಡ್ ಸಂಸದೆ ಪ್ರಿಯಾಂಕಾ ಗಾಂಧಿ ಅವರು ರಾಜ್ಯ ಸರ್ಕಾರದ ಒತ್ತಡ ಹೇರ್ತಕ್ಕಂಥ ಆರೋಪ ಕೇಳಿಬರ್ತದೆ. ಜೊತೆಗೆ ಆ ಒಂದು ಚುನಾವಣಾ ಸಂದರ್ಭ, ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಒಂದು ಪ್ರಮುಖ ವಿಷಯವಾಗಿತ್ತು. ಕೇರಳ ಮತ್ತು ಕರ್ನಾಟಕದ ನಡುವೆ ಏನು ಬಂಡೀಪುರ ಹೆದ್ದಾರಿ ಅದನ್ನು ತೆರವುಗೊಳಿಸಬೇಕು ಅನ್ನೋದು ಒಂದು ಪ್ರಮುಖ ವಿಷಯವಾಗಿತ್ತು ಕಾಂಗ್ರೆಸ್ಗೆ. ಜೊತೆಗೆ ಕೃತಜ್ಞತಾ ಸಮಾರಂಭದಲ್ಲಿ ವಯನಾಡಿನಲ್ಲಿ ನಡೆದಂತಹ ಒಂದು ಕೃತಜ್ಞತಾ ಸಮಾರಂಭದಲ್ಲಿ ಡಿ.ಕೆ. ಶಿವಕುಮಾರ್ ಸಹ ಒಂದು ಭರವಸೆ ಕೊಟ್ಟಿದ್ದಾರೆ, ಪ್ರತಿ ಹೇಳ್ತಿದ್ದಾರೆ. ಅದಾದ ನಂತರ ಈಶ್ವರ ಖಂಡ್ರೆ ಜೊತೆ ಕೆ.ಸಿ. ವೇಣುಗೋಪಾಲ್ ಅವರು ಸಹ ಮಾತಾಡಿದ್ದಾರೆ. ಅದಾದ ನಂತರ ಅರಣ್ಯ ಸಚಿವರು ಸಹ ಹಿರಿಯ ಅಧಿಕಾರಿಗಳನ್ನು ಕರೆದು ಚರ್ಚೆ ಮಾಡಿದ್ರು. ಈ ಎಲ್ಲಾ ಬೆಳವಣಿಗೆಗಳು ಏನು ಸೂಚಿಸ್ತವೆ ಅಂತಂದ್ರೆ, ಇಲ್ಲಿ ರಾಜ್ಯ ಸರ್ಕಾರ ಕೇರಳದ ಏನು ವಯನಾಡ್ ಸಂಸದೆ ಪ್ರಿಯಾಂಕಾ ಗಾಂಧಿ ಅವರನ್ನ ಕ್ಲೀನ್ ಮಾಡೋಕ್ಕೋಸ್ಕರ ಆ ಒಂದು ಒತ್ತಡಕ್ಕೆ ಮಣಿದು ಎಲ್ಲಿ ಇದನ್ನ ತೆರವು ಮಾಡ್ಸುತ್ತೀರಾ, ಸುಪ್ರೀಂ ಕೋರ್ಟ್ ಅಫಿಡವಿಟ್ ಹಾಕೊಡುತ್ತೀರಾ ಅಂತ ಹೇಳಿ ಒಂದು ಆತಂಕ ಕಾಣ್ತದೆ. ಅಲ್ಲಿ ಕಳೆದ 15 ದಿನಗಳಿಂದ ಬಂಡೀಪುರ ಉಳಿಸಿ, ಸೇವ್ ಬಂಡೀಪುರ ಅಂತ ಹೇಳಿ ಒಂದು ಅಭಿಯಾನ ಮಾಡ್ತಿದೆ.
ಓಕೆ ನಂದೀಶ್, ಡಿಸ್ಟರ್ಬೆನ್ಸ್ ಇದೆ ಎಸ್ ಅಲ್ಲಿ ಕನೆಕ್ಷನ್ ಅಲ್ಲಿ.
ಜೊತೆಗೆ.
ಇಲ್ಲಿ ನೋಡ್ತಾ ಇದ್ವಿ, ಪ್ರಮುಖವಾಗಿ ಬಂಡೀಪುರ ಉಳಿಸಿ ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಲಾಗ್ತಾ ಇದೆ. ಸಾಕಷ್ಟು ಜನ ಪರಿಸರವಾದಿಗಳು, ಸಂಘ ಸಂಸ್ಥೆಗಳು ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಅವರೆಲ್ಲರೂ ಕೂಡ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಎಲ್ಲಿ ನೈಟ್ ಲೈಫ್ಗೆ ಅನುಮತಿಯನ್ನ ನೀಡಲಾಗುತ್ತೆ, ರಾತ್ರಿ ಸಂಚಾರಕ್ಕೆ ಅನುಮತಿಯನ್ನ ಕೊಡ್ಲಾಗುತ್ತೆ ಅನ್ನುವಂಥದ್ರ ಬಗ್ಗೆ ಆತಂಕ ಮನೆ ಮಾಡಿರುವಂಥದ್ದು. Because Priyanka Vadra ಅಲ್ಲಿ ಸಂಸದರಾದ ಬಳಿಕ ಈ ಆತಂಕ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. 2009ರಿಂದ ನಿಷೇಧ ಇದ್ದರೂ ಕೂಡ ತಮ್ಮ ಹೈಕಮಾಂಡ್ ನಾಯಕರನ್ನ ಮೆಚ್ಚಿಸುವಂತ ನಿಟ್ಟಿನಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಲ್ಲಿ ಒಪ್ಪಿಗೆಯನ್ನ ಕೊಟ್ಬಿಡುತ್ತೆ, ಅವರ ಬೇಡಿಕೆಗೆ ಮಣಿದು ಬಿಡುತ್ತೆ ಅನ್ನುವಂತ ಭಯ ಇದೆ.